ಹಾಯ್, ನಮಸ್ಕಾರ ನನ್ನ ಎಲ್ಲ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬರ್ಗೆ. ಅದ್ವಿತ್ ಜವಾರಿ ಕೋಳಿ ಫಾರ್ಮ್. ಇವತ್ತು ಏನು ಹೇಳಕ್ಕೆ ಬಂದಿದ್ದೀನಪ್ಪ ಅಂತಂದ್ರೆ, ಜವಾರಿ ಕೋಳಿಗಳಿಗೆ ಯಾವುದೇ ರೀತಿಯಾಗಿ ಒಂಥರ ಏನಪ್ಪ ಅಂದರೆ, ಆ ಟ್ರೇಯಲ್ಲಿ ಇಲ್ಲ ಟ್ರೇ ಮಾಡ್ಕೊಂಡ್ಬಿಟ್ಟು ಅದರಲ್ಲಿ ಕಾಳು ಹಾಕ್ತಾರೆ. ಟ್ರೇ ಇಟ್ಕೊಂಡು ಹಾಕೋದ್ರಿಂದ ಅವಕ್ಕೆ ಜವಾರಿ ಕೋಳಿಗೆ ಸರಿಯಾಗಿ ಫುಡ್ ಸಿಗೋಲ್ಲ. ಸಿಗುತ್ತೆ, ಬಟ್ ಏನಾಗುತ್ತೆ, ಅವಕ್ಕೂ ನೆಲದಲ್ಲಿ ಕೆದರಿ ಕೆದರಿ ತಿನ್ನೋದು ಚಟ ಜಾಸ್ತಿ ಅವಕ್ಕೆ. ಕೆದರಿ ಕೆದರಿ ತಿನ್ನೋದ್ರಿಂದ ಅವಕ್ಕೆ ಆರೋಗ್ಯ ಹೆಲ್ತಿಯಾಗಿರ್ತಾವೆ. ಕೆದರಿಂದ ಒಂದು ಕಾಳು ಸಿಗುತ್ತೆ, ಒಂದು ಏನೋ ಹುಳ ಸಿಗುತ್ತೆ, ಏನೋ ಸಿಗುತ್ತೆ, ಬಟ್ ಹೆಲ್ತಿಯಾಗಿರ್ತಾವೆ. ಯಾವುದೇ ಆಗಲಿ ಕೋಳ ಕೋಳಿಗೆ, ಜವಾರಿ ಕೋಳಿಗೆ ನೆಲದ ಮೇಲೇ ಹಾಕ್ಬೇಕು ಕಾಳನ್ನು ಯಾವುದೇ ರೀತಿ. ನಾವೇನು ಮಾಡ್ತೀವಿ, ಹೈಬ್ರಿಡ್ ಕೋಳಿಗೆ ಕೋಳಿ ಥರ ಟ್ರೇ ಮಾಡಿ ಅದರಲ್ಲಿ ಇದರಲ್ಲಿ ಹಾಕ್ತೀವಿ. ಅದರಲ್ಲಿ ಹಾಕಿದ್ರೆ ಅವು ಸರಿಯಾಗಿ ತಿಂತಾವೆ, ಬಟ್ ಅವಕ್ಕೆ ಒಂಥರ ಫ್ರೀಯಾಗಿರಂಗಿಲ್ಲ. ಬಟ್ ನೆಲದಲ್ಲಿ ಹಾಕಿದ್ರೆ ಅವಕ್ಕೆ ಹೆಂಗೆ ಜವಾರಿ ಕೋಳಿ ಕೆದರಿ ತಿನ್ನೋದು ಜಾಸ್ತಿ ಅಲ್ವಾ? ಅದಕ್ಕಾಗಿ ಜವಾರಿ ಕೋಳಿಗಳಿಗೆ ನೆಲದ ಮೇಲೇ ಕಾಳು ಹಾಕಬೇಕು. ಹಾಕಿದ್ರೆ ಒಳ್ಳೆಯದು. ಅಂದರೆ ಒಂದು ಕೆದರಕ್ಕೆ ಹೋಗಿ ಒಂದು ಕಾಳು ತಿಂದರೆ ಕೆಳಗಡೆ ಇನ್ನೊಂದು ಏನೋ ಹುಳ ಸಿಗುತ್ತೆ. ಅವಕ್ಕೆ ಏನಾಗುತ್ತೆ, ಎರಡು ಥರ ಪ್ರೋಟೀನ್ ಆದಂಗೆ ಆಗುತ್ತೆ. ಬರೀ ನಾವು ಇದರಲ್ಲಿ ಟ್ರೇಯಲ್ಲಿ ಹಾಕಿಟ್ರೆ ಅವಕ್ಕೇನಾಗುತ್ತೆ, ಬರೀ ಅದನ್ನು ಅಷ್ಟೇ ತಿಂತಾವೆ ಅವು. ಆಮೇಲೆ ಅವಕ್ಕೆ ಸದೃಢ ಇರೋಂಗಿಲ್ಲ, ಯಾವುದೇ ರೋಗ ಬರ್ತಾವೆ. ಬಟ್ ನೆಲದಲ್ಲಿ ಹಾಕ್ರಿ, ಯಾವುದೇ ರೋಗ ಬರೋಂಗಿಲ್ಲ, ಯಾವುದೇ ಇಲ್ಲ. ಒಳ್ಳೆಯ ಕೋಳಿ ಹೆಲ್ದಿಯಾಗಿರ್ತಾವೆ. ನೋಡ್ರಮ್ಮ ಯಾವ ಥರ ಹೆಲ್ದಿಯಾಗಿದ್ದಾವೆ. ನಾವು ಒಂದು ಯಾವ್ದಾದ್ರು ನೀರು ಮಾತ್ರ ಇದರಲ್ಲಿ ಇಟ್ಟಿರ್ತೀವಿ. Thank you.